ಐದು ದಿನವಾದರೂ ಟೇಕ್ ಆಫ್ ಆಗದ ಜಾತಿಗಣತಿ ಸಮೀಕ್ಷೆ ಸರ್ವೆ ವೇಳೆ ಕೈ ಕೊಡ್ತಿದೆ ಆಪ್, ಸರ್ವರ್ ಸಮಸ್ಯೆ ಆಗ್ತಾ ಇದೆ. ಐದು ದಿನವಾದರೂ ಟೇಕ್ ಆಫ್ ಆಗದ ಜಾತಿ ಗಣತಿ ಸಮೀಕ್ಷೆ ಸರ್ವೆ ವೇಳೆ ಕೈ ಕೊಡ್ತಿದೆ ಆಪ್, ಸರ್ವರ್ ಸಮಸ್ಯೆ ಆಗ್ತಾ ಇರುವಂತಹದ್ದು. ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆಗೆ ನೂರೆಂಟು ವಿಘ್ನಗಳು ಆಗ್ತಾ ಇದೆ. ಸಮೀಕ್ಷೆ ನಿಧಾನವಾಗ್ತಿರೋದಕ್ಕೆ ಸಿಎಂ ಕೆಂಡಾಮಂಡಲವಾಗಿದ್ದಾರೆ. ಸರ್ವೆ ಬಗ್ಗೆ ಮಾಹಿತಿ ಪಡೆಯಲು siddaramaiah ಸಭೆಯನ್ನ ನಡೆಸಲಿದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ವಿಡಿಯೋ ಸಂವಾದವನ್ನ ಮಾಡಲಿದ್ದಾರೆ. ಜಾತಿ ಗಣತಿಗೆ ನೂರೆಂಟು ವಿಘ್ನಗಳು ಆಗ್ತಾ ಇದೆ. ರಾಜ್ಯದ ಹಲವು ಕಡೆಗಳಲ್ಲಿ ವಿಘ್ನವೋ ವಿಘ್ನ. ಐದು ದಿನವಾದರೂ ಟೇಕ್ ಆಫ್ ಆಗಲಿಲ್ಲ. ಸರ್ವೆ ವೇಳೆ ಆಪ್ ಸರ್ವರ್ ಸಮಸ್ಯೆ ಆಗ್ತಾ ಇರುವಂಥದ್ದು. ಈಗ ಹಳ್ಳಿ ಕಡೆ ಎಲ್ಲ ಹೋಗ್ತಾ ಇದ್ರೆ ನೆಟ್ವರ್ಕ್ ಸಮಸ್ಯೆ ತುಂಬಾನೇ ಆಗುತ್ತೆ. ಹೀಗಾಗಿ ಆಬ್ವಿಯಸ್ಲಿ ಅಲ್ಲಿ ಜಾತಿ ಗಣತಿ ಸರ್ವೆ ನಿಧಾನವಾಗಿ, ಖಂಡಿತವಾಗ್ಲೂ ನಿಧಾನವಾಗಿ ಆಗುತ್ತೆ. ಸರ್ವೆ ಬಗ್ಗೆ ಮಾಹಿತಿಯನ್ನ ಪಡೆಯಲು siddaramaiah ಸಭೆಯನ್ನ ನಡೆಸ್ತಾ ಇರುವಂಥದ್ದು. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ವಿಡಿಯೋ ಸಂವಾದವನ್ನ ಮಾಡ್ತಿದ್ದಾರೆ. ನೆಟ್ವರ್ಕ್ ಪ್ರಾಬ್ಲಮ್ ಎಲ್ಲಿ ಹೋದ್ರೂ ಕೂಡ ನೆಟ್ವರ್ಕ್ ಪ್ರಾಬ್ಲಮ್. ಸಿಟಿಗಳಲ್ಲಿ ಅಂತ ಅಲ್ಲ, ಸರ್ವರ್ ಸಮಸ್ಯೆ ಜಾಸ್ತಿನೇ ಇದೆ. ಇನ್ನು ಹಳ್ಳಿ ಕಡೆ ಕಡೆ ಅಂತೂ ಹೋಗ್ಬಿಟ್ರೆ ನೆಟ್ವರ್ಕೇ ಸಿಗೋದಿಲ್ಲ. ಗಂಟೆಗಟ್ಟಲೆ ಅಲ್ಲಿ ಸುತ್ತಾನೇ ಇರುತ್ತೆ, ನೆಟ್ವರ್ಕ್ ಸಿಗೋದೇ ಇಲ್ಲ. ಇನ್ನು ಇನ್ ಟೈಮಿಗೆ ಜಾತಿ ಗಣತಿ ಕಂಪ್ಲೀಟ್ ಆಗಬೇಕು ಅಂತ ಹೇಳೋದು ಕಷ್ಟನೇ ಆಗುತ್ತೆ. ನೆಟ್ವರ್ಕ್ ಪ್ರಾಬ್ಲಮ್ ತುಂಬಾನೇ ಇದೆ ಹಳ್ಳಿ ಕಡೆ. ಸರ್ವೆ ಬಗ್ಗೆ ಮಾಹಿತಿಯನ್ನು ಪಡೆಯಲು siddaramaiah ಸಭೆಯನ್ನ ನಡೆಸ್ತಾ ಇರುವಂಥದ್ದು. ನಿಧಾನ ಆಗ್ತಿರೋದಕ್ಕೆ ಸಿಎಂ ಕೆಂಡಾಮಂಡಲ ಆಗ್ತಾ ಇದ್ದಾರೆ. ಜಾತಿ ಗಣತಿಗೆ ರಾಜ್ಯದ ಹಲವು ಕಡೆಗಳಲ್ಲಿ ವಿಘ್ನವೋ ವಿಘ್ನ ಆಗ್ತಾ ಇದೆ. ಸರ್ವೆ ವೇಳೆ ಕೈ ಕೊಡ್ತಿದೆ, ಆಪ್ ಕೂಡ ಕೈ ಕೊಡ್ತಾ ಇದೆ, ಸರ್ವರ್ ಸಮಸ್ಯೆ ಕೂಡ ಆಗ್ತಾ ಇದೆ. ಹೀಗಿದ್ರೆ ಶಿಕ್ಷಕರು ಏನ್ ತಾನೇ ಮಾಡ್ತಾರೆ ನೀವೇ ಹೇಳಿ. ನೂರೆಂಟು ವಿಘ್ನಗಳು ಕೂಡ ಆಗ್ತಾ ಇದೆ. ನಿರೀಕ್ಷಿತ ಮಟ್ಟದಲ್ಲಿ ಸರ್ವೆ ನಡೆಸಲು ಸಾಧ್ಯವಾಗ್ತಾ ಇಲ್ಲ. ಜಿಲ್ಲಾಧಿಕಾರಿಗಳ ಜೊತೆ ಸಿಎಂ siddaramaiah ಸಭೆಯನ್ನ ನಡೆಸಿದ್ದಾರೆ. ಕೆಲವು ಕಡೆ ಸಮೀಕ್ಷೆಗೆ ಸಿಬ್ಬಂದಿ ಶಿಕ್ಷಕರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ದಿನಕ್ಕೆ ಇಪ್ಪತ್ತು ಲಕ್ಷ ಗಣತಿ ಕಡೆ ಮೂರಿಂದ ನಾಲ್ಕು ಲಕ್ಷ ಜನರ ಸಮೀಕ್ಷೆ ಮಾಡಬೇಕು. ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಒಟಿಪಿ ವಿಳಂಬ ಆಗ್ತಾ ಇದೆ. ಈ ಕುರಿತು ಸಿಎಂ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಸಮೀಕ್ಷೆ ವಿಳಂಬ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಮೇಲೆ ಕೂಗಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ siddaramaiah. ನಿರೀಕ್ಷಿತ ಮಟ್ಟದಲ್ಲಿ ಸರ್ವೆ ನಡೆಸಲು ಸಾಧ್ಯ ಆಗ್ತಾ ಇಲ್ಲ. ಐದು ದಿನವಾದ್ರೂ ಕೂಡ ಟೇಕ್ ಆಫ್ ಆಗದ ಜಾತಿ ಗಣತಿ ಸಮೀಕ್ಷೆ ಸರ್ವೆ ವೇಳೆ ಆಪ್ ಕೂಡ ಕೈಕೊಡ್ತಿದೆ, ಸರ್ವರ್ ಸಮಸ್ಯೆ ಕೂಡ ಆಗ್ತಾ ಇದೆ. ರಾಜ್ಯದಲ್ಲಿ ಜಾತಿ ಗಣತಿಗೆ ನೂರೆಂಟು ವಿಘ್ನ ಆಗ್ತಾ ಇದೆ. ಎಲ್ಲಿ ಹೋದ್ರೂ ಕೂಡ ವಿಘ್ನವೋ ವಿಘ್ನ. ಆಪ್ ಕೂಡ ಕೈಕೊಡ್ತಿದೆ, ಸರ್ವರ್ ಸಮಸ್ಯೆ ಕೂಡ ಆಗ್ತಾ ಇದೆ. ಶಿಕ್ಷಕರಾದ್ರೂ ಇನ್ನೇನ್ ಮಾಡ್ತಾರೆ ಹೇಳಿ? ಯಾಕೆ ನಿಧಾನ ಆಗ್ತಿದೆ ಅಂತ ಹೇಳಿ ಸಿಎಂ ಕೆಂಡಾಮಂಡಲವಾಗಿರುವಂಥದ್ದು. ಸರ್ವೆ ಬಗ್ಗೆ ಮಾಹಿತಿ ಪಡೆಯಲು siddaramaiah ಸಭೆಯನ್ನ ನಡೆಸ್ತಾ ಇದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ವಿಡಿಯೋ ಸಂವಾದವನ್ನ ಮಾಡಿದ್ದಾರೆ. ನಿರೀಕ್ಷಿತ ಮಟ್ಟದಲ್ಲಿ ಸರ್ವೆ ನಡೆಸಲು ಸಾಧ್ಯ ಆಗ್ತಾ ಇಲ್ಲ. ಜಿಲ್ಲಾಧಿಕಾರಿಗಳ ಜೊತೆ ಸಿಎಂ siddaramaiah ಸಭೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಯಾಕೆ ಆಪ್ ಕೈ ಕೊಡ್ತಾ ಇದೆ?
ಕೆಲವು ಕಡೆ ಸಮೀಕ್ಷೆಗೆ ಸಿಬ್ಬಂದಿ ಮತ್ತೆ ಶಿಕ್ಷಕರು ಕೂಡ ಹಿಂದೇಟನ್ನ ಹಾಕ್ತಿದ್ದಾರೆ. ಆಬ್ವಿಯಸ್ಲಿ ಅವರು ಯಾರಾದ್ರೂ ಅಷ್ಟೇ, ಒಂದು ಗಂಟೆ ಆದ್ರೂ ಎರಡು ಗಂಟೆ ಆದ್ರೂ ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಆ್ಯಪ್ ಕೈ ಕೊಡ್ತಿದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಸಿಟ್ಟು ಬರೋದೇ ಅಲ್ಲಿ. ಅವರು ಕೂಡ ಹಿಂದೇಟನ್ನ ಹಾಕ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳ ಜೊತೆ CM Siddaramaiah ಸಭೆಯನ್ನ ನಡೆಸ್ತಾ ಇದ್ದಾರೆ. ಯಾಕೆ ಲೇಟ್ ಆಗ್ತಾ ಇದೆ, ಯಾಕೆ ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ siddaramaiah ನವರು. ನಿರೀಕ್ಷಿತ ಮಟ್ಟದಲ್ಲಿ ಸರ್ವೆ ನಡೆಸಲು ಸಾಧ್ಯ ಆಗ್ತಾ ಇಲ್ಲ. ಜಿಲ್ಲಾಧಿಕಾರಿಗಳ ಜೊತೆ CM Siddaramaiah ಸಭೆಯನ್ನ ಮಾಡ್ತಿರುವಂಥದ್ದು.